Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉಗ್ರರ ದಾಳಿಗೆ ಗುಪ್ತಚರ ಬ್ಯುರೋ ಅಧಿಕಾರಿ ಕೂಡ ಬಲಿಯಾಗಿದ್ದಾರೆ. ಐಬಿ ವಿಭಾಗದ ಅಧಿಕಾರಿ ಮನೀಶ್ ರಂಜನ್ ಬಲಿಯಾಗಿದ್ದಾರೆ. ಪತ್ನಿ ಮತ್ತು ಮಕ್ಕಳ ಮುಂದೆ ನಡೆದಂತಹ ಭೀಕರ ಹತ್ಯೆ ಇದು. ಕಾಶ್ಮೀರದ ಪಹಲ್ಗಾಮ್ ಉಗ್ರರ ದಾಳಿಗೆ ಮನೀಶ್ ಸಾವನ್ನಪ್ಪಿದ್ದಾರೆ. ಹೈದರಾಬಾದ್ನ ಐಬಿ ವಿಭಾಗದ ಅಧಿಕಾರಿ ಮನೀಶ್ ರಂಜನ್ ಸಾವನ್ನಪ್ಪಿದ್ದಾರೆ. ಐಬಿ ವಿಭಾಗದ ಅಧಿಕಾರಿ ಮನೀಶ್ ರಂಜನ್ ಬಲಿಯಾಗಿದ್ದಾರೆ. ಉಗ್ರರ ದಾಳಿಗೆ ಗುಪ್ತಚರ ಬ್ಯೂರೋ ಅಧಿಕಾರಿ ಬಲಿಯಾಗಿರುವಂತೂ ಪತ್ನಿ ಹಾಗೂ ಮಕ್ಕಳ ಮುಂದಿಗೆ ಭೀಕರ ಹತ್ಯೆ ನಡೆದು ಹೋಗಿದೆ. ಈ ಹತ್ಯೆಯಲ್ಲಿ ಮನೀಶ್ ಸಾವನ್ನಪ್ಪಿದ್ದಾರೆ. ಬರೋಬ್ಬರಿ 30 ವರ್ಷಗಳ ಅಂತರದಲ್ಲಿ ನಡೆದಂತಹ ಒಂದು ದೊಡ್ಡ ದಾಳಿ ಇದು. ಶಾಂತಿಯುತವಾಗೇ ಇದ್ದಂತಹ ಪಹಲ್ಗಾಮ್ ಕಂಪ್ಲೀಟ್ ಆಗಿ ರಕ್ತಸಿಕ್ತವಾಗಿ ಪರಿಣಮಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯ ದಾಳಿಯನ್ನ ನೋಡಿರಲಿಲ್ಲ ಅಂತ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ Omar Abdullah ಕೂಡ ಹೇಳಿದ್ದಾರೆ. ದೊಡ್ಡ ಭದ್ರತಾ ವೈಫಲ್ಯ ಅಂದ್ರೆ ಇಬ್ಬರು ವಿದೇಶಿಗರು ಸೇರಿದಂತೆ 28ಕ್ಕೂ ಹೆಚ್ಚು ಮಂದಿ ಇಲ್ಲಿ ಸಾವನ್ನಪ್ಪಿದ್ರು. ಹಲವು ಮಂದಿಗೆ ಗಾಯಗಳಾಗಿದೆ. ದೊಡ್ಡ ಘಟನೆ ನಡೆದು ಹೋಗಿದೆ ಇಲ್ಲಿ. ಕಣಿವೆ ಪ್ರದೇಶದಲ್ಲಿ ಭಯೋತ್ಪಾದನೆಗೆ ಕಡಿವಾಣ ಹಾಕುವಂತ ಕೇಂದ್ರ ಸರ್ಕಾರದ ದೊಡ್ಡ ಪ್ರಯತ್ನಕ್ಕೆ ಇದೊಂದು ಹಿನ್ನಡೆ ಅಂತಾನೆ ಭಾವಿಸುತ್ತಿದ್ದಾರೆ. ಉಗ್ರರ ಗುಂಡಿಗೆ ಕೇವಲ ಕರ್ನಾಟಕ ಮಾತ್ರವಲ್ಲ, ರಾಜ್ಯದ ನಾನಾ ಭಾಗಗಳಿಂದ ತೆರಳಿದಂತಹ ಮಂದಿಯಲ್ಲಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಕೆಲವರು ಅಲ್ಲಿ ಟ್ರಿಪ್ಗಾಗಿ ಬಂದಿರ್ತಾರೆ, ಹನಿಮೂನ್ಗಾಗಿ ಬಂದಿದ್ರು, ಕುಟುಂಬದ ಜೊತೆಗೆ ಎಂಜಾಯ್ ಮಾಡೋಕ್ಕಂತ ಬಂದಿದ್ರು, ಪ್ರವಾಸಿಗರು ಕೂಡ ಬಂದಿದ್ರು, ಅಂದರೆ ವಿದೇಶಿಗರು ಕೂಡ ಅಲ್ಲಿ ನೆರೆದಿದ್ರು. ಏಕಾಏಕಿ ಗುಂಡಿನ ಮೊರೆತ ಕೇಳ್ಪಟ್ಟಂತೆ ಏನು ಎತ್ತ ಕೂಡ ಓಡಿ ಹೋಗಲಾರದಂಥ ಪರಿಸ್ಥಿತಿ. ಯಾಕಂದರೆ ಬೆಟ್ಟದ ಮೇಲೆ ಇದ್ದಿದ್ದರಿಂದಾಗಿ ಅಲ್ಲಿ ಏಕಾಏಕಿ ಗುಂಡಿನ ಮೊರೆತ ಕೇಳಿಬಂದು ಅವರ ದೇಹವನ್ನು ಹೊಕ್ಕಿ ಸೀಳು ಹಾಕಿದೆ ದೇಹವನ್ನು. ಇಡೀ ಪಹಲ್ಗಾಮ್ ನಡುಗಿ ಹೋಗಿದೆ. ರಕ್ತಸಿಕ್ತವಾಗಿ ಅಲ್ಲಲ್ಲಿ ಮೃತದೇಹಗಳು ಬಿದ್ದಿರೋದನ್ನ ತುಂಬ ಜನ ಗಮನಿಸುತ್ತಾರೆ.